ತಮ್ಮ ಅವ್ರಿಗೆ ಬೇಕಾದಂಗೆ ಕೆಟ್ಟ ಕೆಟ್ಟದಾಗ ಹಾಕೊಂಡು ನೆಗೆಟಿವ್ ಕಮೆಂಟ್ಸ್ ಅಂದ್ರೆ ಕ್ಯಾರೆಕ್ಟರ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋ ಕಮೆಂಟ್ಸ್ ಬರೋ ಹಂಗೆ ನೆಲ್ಗಳನ್ನ ಹಾಕೊಂಡಿದ್ದಾರೆ ಸ್ಪೀಡ್ ಪ್ಲಸ್ ಕರ್ನಾಟಕ ಬೈ ಟಿ ನ್ಯೂಸ್ ನೆಕ್ಸ್ಟ್ ಹಾಗೆ ಸ್ಯಾಂಡಲ್ವುಡ್ ಕನ್ನಡ ಇನ್ನಷ್ಟು ಚಾನಲ್ ಅವ್ರ ವಿರುದ್ಧ ಐ ಆರ್ ರಿಜಿಸ್ಟರ್ ಮಾಡಿದ್ದೀನಿ ಅದಷ್ಟು ಬೇಗ ಲೀಗಲ್ ನೋಟಿಸ್ ಕೂಡ ತಲುಪುತ್ತೆ ಸ್ನೇಹಿತರೆ ನಮಸ್ಕಾರ ಜಬೀನ್ ಸ್ನೇಹಿತರೆ ಬರ್ತಾ ಬರ್ತಾ ಈ ಸಮಾಜ ಬಹಳಷ್ಟು ಹಾಳಾಗೋಗ್ತಾ ಇದೆ ಅನ್ಸುತ್ತೆ ಬಹುಶಃ ಹೆಣ್ಮಕ್ಳು ಧೈರ್ಯವಾಗಿ ಬದುಕದಿಗೆ ಸಾಧ್ಯ ಇಲ್ವಾ ಈ ಸಮಾಜದಲ್ಲಿ ಅಂತ ಅನ್ನಿಸ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಣ್ಮಕ್ಳು ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ವ್ಯಕ್ತಪಡಿಸೋಂಗಿಲ್ವಾ ತಮಗೆ ಇಷ್ಟವಾದಂತಹ ಬಟ್ಟೆಯನ್ನು ತೊಡುವಂಗಿಲ್ವಾ ತಮಗೆ ಇಷ್ಟವಾದ ಊಟವನ್ನು ಮಾಡುವಂಗಿಲ್ವಾ ತಮಗೆ ಇಷ್ಟವಾದಂತಹ ಆಂಬಿಷನ್ ಏನು ಅಂತ ಸಮಾಜ ಮುಂದೆ ಹೇಳ್ಕೊಳಂಗಿಲ್ವಾ ಒಬ್ಬ ಹೆಣ್ಮಗಳು ನಾನು ಹೇಗೆ ಬೆಳೆದು ಬಂದೆ ನನ್ನ ಕಷ್ಟದ ಜೀವನ ಹೇಗಿತ್ತು ನನ್ನ ದಾರಿ ಎಷ್ಟು ಕಷ್ಟಕರವಾಗಿತ್ತು ನಾನು ಅದನ್ನೆಲ್ಲ ಹೇಗೆ ಮೀರ್ ಬಂದೆ ನಾನು ಏನನ್ನ ತಲುಪಬೇಕು ಅಂತ ಹೊರಟಿದೀನಿ ಇದನ್ನ ಒಂದು ಸಂದರ್ಶನದಲ್ಲೂ ಹೇಳ್ಕೊಳಕಿಲ್ವಾ ಆ ಹೆಣ್ಮಗಳಿಗೆ ಹುತ್ಕೊಂಡು ಯಾಕೆ ವೇಸ್ಟ್ ಮಾಡ್ತೀನಿ ಎದ್ದು ಏನಾದ್ರು ಸಾಧನೆ ಆಸ್ಕರ್ ಗೆಲ್ಬೇಕು ನೆಗೆಟಿವ್ ಕಮೆಂಟ್ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಅಯ್ಯಾ ನೀನ್ ಹಾಕೋ ಗುರು ನನ್ ಲೈಫ್ ನನ್ ಗೊತ್ತು ರಾತ್ರಿ ಯಾರೋ ಗಂಡ ಸುಮ್ಮನೆ ಮುಂದೆ ಬರೋದು ನೂರು ರೂಪಾಯಿ ಕೊಡ್ತೀನಿ ಬಾ ಅನ್ನೋದು ಸಾವಿರ ರೂಪಾಯಿ ಕೊಡ್ತೀನಿ ಊಟಕ್ಕೆ ಹಾಕ್ತೀನಿ ಬಾ ಅನ್ನೋದು ಬೇರೆ ಹೆಣ್ಣು ಮಕ್ಕಳ ಹಂಗೆ ಮುಸ್ಲಿಂ ಲೈಫ್ ಇರೋದೇ ಹೇಳ್ಬೇನು ಎಂಥ ಇಡಿಯಟ್ಗಳು ಎಂಥ ಅವಿವೇಕಿಗಳು ಅಜ್ಞಾನಿಗಳು ಅಜ್ಞಾನಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ವಿಕೃತ ಮನಸ್ಥಿತಿಯವರು ಈ ಸಮಾಜದಲ್ಲಿದ್ದಾರೆ ಅಂತ ನೋಡಿದ್ರೆ ನನಗೆ ಭಯ ಆಗ್ತದೆ ಹೆಣ್ಮಕ್ಳು ಯಾವ ಹೆಂಗೆ ಸಮಾಜದಲ್ಲಿ ಬದುಕಬೇಕು ಗೊತ್ತಿಲ್ಲ ಭೂಮಿಕಾ ದೇಶಪಾಂಡೆ ಬಹುಶಃ ಕರ್ನಾಟಕದಲ್ಲಿ ಚಿರಪರಿಚಿತವಾದಂತಹ ಹೆಣ್ಮಗಳು ಅವರ ಮುಖ ಎಲ್ರಿಗೂ ಗೊತ್ತಿರುವಂಥದ್ದೇ ಉತ್ತರ ಕರ್ನಾಟಕದ ಭಾಷಾ ಶೈಲಿನಲ್ಲಿ ಸುಮಾರು ನನ್ನ ಪ್ರಕಾರ ಐವತ್ತಕ್ಕೆ ಹೆಚ್ಚು ನೂರಕ್ಕೆ ನೂರ ಹತ್ರ ಶಾರ್ಟ್ ಮೂವಿಗಳನ್ನು ಅಂದರೆ ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷದ ಒಂದು ಮೂವಿಗಳೇನು ಬರ್ತದೆ ಚಲನಚಿತ್ರಗಳೇನು ಬರ್ತದೆ ಅದರಲ್ಲಿ ಅಭಿನಯಿಸುವಂತಹ ಒಬ್ಬ ಫೇಮಸ್ ತಾರೆ ಮತ್ತೆ ಇತ್ತೀಚೆಗೆ ಕೆಲವು ಮಾಡಲಿಂಗ್ಗಳನ್ನ ಮಾಡ್ತಾ ಇದ್ದಾರೆ ದೇಶದಾದ್ಯಂತ ಸಂಚಾರ ಮಾಡ್ತಾ ಇದ್ದಾರೆ ಹಲವಾರು ಪ್ರಮೋಷನ್ಗಳಲ್ಲಿ ಭಾಗಿಯಾಗ್ತಿದ್ದಾರೆ ಅವರೇ ಹೇಳ್ಕೊಳ್ಳೋ ರೀತಿಯಲ್ಲಿ ಒಂದು ಸುಸಂಸ್ಕೃತವಾದಂತಹ ಬ್ರಾಹ್ಮಣ ಕುಟುಂಬದಿಂದ ಬಂದಂತಹ ಹೆಣ್ಮಗಳು ತುಂಬ ಕಷ್ಟ ಬಂದು ಅವರು ಬಹುಶಃ ನ್ಯೂಸ್ ಓ ನ್ಯೂಸ್ ಅನ್ನುವಂತಹ ಹರೀಶ್ ನಾಗರಾಜ್ ಅವರು ನಡೆಸ್ಕೊಡುವಂತಹ ಚಾನೆಲ್ ಅದು ನ್ಯೂಸ್ ಓ ನ್ಯೂಸ್ ಅದರಲ್ಲಿ ಈ ಭೂಮಿಕಾ ದೇಶಪಾಂಡೆ ಅನ್ನುವಂತಹ ಒಬ್ಬ ಹೆಣ್ಮಗಳು ತಾನು ಹುಟ್ಟಿದ್ದು ಎಂಥ ಕುಟುಂಬದಲ್ಲಿ ನನ್ನ ಕುಟುಂಬದ ಪರಿಸ್ಥಿತಿ ಹೇಗಿತ್ತು ನನ್ನ ತಂದೆಯ ಸಾವು ಹೇಗಿತ್ತು ನಾನು ತಂದೆಯ ಜೊತೆಯಲ್ಲಿ ಕೊನೆ ಕ್ಷಣದಲ್ಲಿ ಯಾವಾಗ ಎಂಥ ಸಂದರ್ಭದಲ್ಲಿ ಮಾತಾಡಿದೆ ಆ ನಂತರ ತಂದೆಯ ಸಾವು ಹೇಗಾಗಿತ್ತು ತಾಯಿಗೂ ನನಗೂ ಇದ್ದಂಥ ಸಂಬಂಧ ಇದ್ದದ್ದು ನನ್ನ ತಂಗಿಯನ್ನು ಸಾಕೋದಕ್ಕೆ ನಾನು ಎಷ್ಟು ಕಷ್ಟ ಬಿದ್ದೆ ಹಿಂಗೆ ಬೆಳೆದು ಬಂದೆ ಈ ಸಮಾಜ ನನ್ನನ್ನು ಎಷ್ಟು ನಿಕೃಷ್ಟವಾಗಿ ನೋಡ್ತು ಸಂಬಂಧಿಕರ ಜೊತೆ ಹೇಗಿದ್ದೆ ಏಯ್ ನೂರು ರೂಪಾಯಿ ಕೊಡ್ತೀನಿ ಬಾರೆ ಅಂತ ಕರಿತಿದ್ದಂತಹ ಸಮಾಜದ ಜೊತೆಯಲ್ಲಿ ಬಹಳ ಎಚ್ಚರಿಕೆಯಿಂದ ತುಂಬಾ ರಕ್ಷಣಾತ್ಮಕವಾದಂತಹ ಆಟಗಳನ್ನ ಆಡ್ತಾರೆ ನನಗೆ ಗೆದ್ದು ಬಂದಿದ್ದು ಹೇಗೆ ಅಂತ ಒಂದು ಗಂಟೆ ಮೂವತ್ತೆಂಟು ನಿಮಿಷ ಒಂದು ಇಂಟ್ರ್ಯೂ ನಲ್ಲಿ ಅಲ್ಲಿ ಸಂದರ್ಶನಕಾರರು ಹರೀಶ್ ನಾಗರಾಜ್ ಅವರು ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ ಅಲ್ಲಿ ಇವರು ಉತ್ತರಗಳನ್ನ ಕೊಡ್ತಾ ಹೋಗ್ತದೆ ಅದ್ರ ಜೊತೆಯಲ್ಲಿ ಇವರು ಅತಿ ಹೆಚ್ಚು ಫೇಮಸ್ ಆದಂಥದ್ದು ಸಿಂಗಾಡಿ ನಿಂಗ್ರಾಜ್ ಅಂತ ಉತ್ತರ ಕರ್ನಾಟಕದವರು ಅವರ ಬಗ್ಗೆ ಪ್ರಶ್ನೆಗಳು ಬರುವಾಗ ಇವರು ಅವ್ರಿಗೆ ಸಂಬಂಧಪಟ್ಟಂತ ಒಂದಷ್ಟು ಅಭಿಪ್ರಾಯಗಳನ್ನ ಹೇಳ್ಕೊಳ್ತಾರೆ ಪ್ರಾಮಾಣಿಕವಾಗಿ ಹೇಳ್ಕೋತಾರೆ ಅವ್ರ ಬಗೆಗಿರುವಂತಹ ಗೆಳೆತನ ವಿಶ್ವಾಸ ಪ್ರೀತಿ ಅಣ್ಣ ತಮ್ಮನ ಜೊತೆಗಿರುವಂತಹ ಗೆಳೆತನ ತಂದೆ ತಾಯಿಯ ಭಾವನೆ ಎಲ್ಲವನ್ನೂ ಹಂಚ್ಕೋತಾರೆ ಅದನ್ನು ಇಟ್ಕೊಂಡು ಏನು ಸಂದರ್ಶನ ಕೊಟ್ಟಿದ್ರಲ್ಲ ಅದನ್ನು ತಗೊಂಡು ಅದನ್ನು ವೀಡಿಯೋ ಗಳನ್ನ ಹೆಂಗ್ ಬೇಕು ಹಂಗೆ ಕಟ್ ಮಾಡಿ ತಮಗಿಷ್ಟ ಬಂದಂತಹ ತಮ್ಮನೇಲಿಗಳನ್ನ ಅದಕ್ಕೆ ಹಾಕಿ ಅದಕ್ಕೆ ಅವ್ರ ಮನುಷ್ಯ ಅಲ್ಲದೆ ಇರುವಂತಹ ಟೈಟಲ್ಗಳನ್ನ ಕೊಟ್ಟು ಆಕೆಯ ಮಾನಹರಣ ಮಾಡುವಂಥದ್ದು ಆಕೆಯನ್ನು ಕುಗ್ಗಿಸುವಂಥದ್ದು ಕೆಲಸವನ್ನ ಮಾಡ್ತಾರೆ ನಾನು ಸುಮ್ಮನೆ ಮನೇಲಿ ಕೂತ್ಕೊಂಡು ಯೂಟ್ಯೂಬ್ ಓಪನ್ ಮಾಡಿರೋ ಸಂದರ್ಭದಲ್ಲಿ ತಕ್ಷಣ ಒಂದು ಕಣ್ಣಿಗೆ ಆಕಸ್ಮಿಕವಾಗಿ ಒಂದು ಶಾರ್ಟ್ಸ್ ಒಂದು ಮೂವತ್ತು ಸೆಕೆಂಡ್ ಒಂದು ಶಾರ್ಟ್ಸ್ ಕಾಣಿಸ್ತು ತಕ್ಕಂತ ಓಪನ್ ಮಾಡಿ ನೋಡಿದೆ ಅದರಲ್ಲಿ ಇದೇ ಭೂಮಿಕಾ ದೇಶಪಾಂಡೆ ಗೌರಿ ಹಬ್ಬದ ದಿವಸ ದೇವರ ಮನೆ ಹತ್ರ ಕೂತ್ಕೊಂಡು ಗೌರಿ ಪೂಜೆ ಮಾಡ್ತಾ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾರೆ ಬದುಕದಕ್ಕೆ ಬಿಡಿ ಮಕ್ಕಳನ್ನ ಬದುಕೋದಕ್ಕೆ ಬಿಡಿ ನೀವು ಅಂಗಡಿಗೋಗಿ ದುಡ್ಡು ಕೊಟ್ಟು ಗೌರಿನ ಬಂದು ಮನೇಲಿಟ್ಟು ಪೂಜೆ ಮಾಡಿದ್ರೆ ಗೌರಿ ಅಪ್ಪ ನಿಮ್ಮ ಅಕ್ಕ ಹೆಣ್ಣು ಮಗಳಿಗೆ ಗೌರವದಿಂದ ಪ್ಲೀಸ್ ಬದುಕಕ್ಕೆ ಬಿಡಿ ನಾನು ಹೀಗೆ ನಾಗರಾಜ್ ಹರೀಶ್ ಅವ್ರ ಜೊತೆನಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟಿದ್ದೆ ಆದ್ರೆ ವಿಡಿಯೋನ ಬೇರೆ ಬೇರೆ ಯೂಟ್ಯೂಬರ್ಸ್ಗಳು ಡೌನ್ಲೋಡ್ ಮಾಡ್ಕೊಂಡು ತಮಗೆ ಬೇಕಾದಾಗ ಅಂದ್ಕ ಟೈಟ್ಲ್ ಕೊಟ್ಬಿಟ್ಟು ನನಗೆ ತುಂಬಾ ನೋವು ಕೊಡುವಂಥ ಕೆಲಸವನ್ನ ಮಾಡ್ತಾರೆ ಅಂತ ಅಳ್ತಾರೆ ಅಂತಂದ್ರೆ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿಯುತ್ತೆ ಅಳ್ತಾ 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 ಮಾತಾಡ್ತಾರೆ ನಾನು ಬಹುಶಃ ಅವರು ಏನ್ ಮಾತಾಡಿದ್ರು ದಯವಿಟ್ಟು ನೀವೇ ಕೇಳಿಸಿಕೊಂಡ್ರೆ ಒಳ್ಳೇದು ಅದೊಂದು ಆ ವಿಡಿಯೋ ಒಂದು ಕ್ಲಿಪ್ ನೋಡಿ ನೀವು ಸ್ನೇಹಿತರ ನೋಡಿದ್ರಲ್ಲ ಹೆಣ್ಮಗಳ ದುಃಖ ಅಂತದ್ದು ಅಂತ ಮತ್ತೆ ಯಾಕೆ ಅವ್ರು ಮಾತಾಡಿದ್ರು ಅಂತ ಗೊತ್ತಾಯ್ತಲ್ಲ ನಿಮಗೆ ಬೇಕು ಅಂತಂದ್ರೆ ಅದು ನ್ಯೂಸೋ ನ್ಯೂಸ್ ನಲ್ಲಿ ಕಂಪ್ಲೀಟ್ ವಿಡಿಯೋ ಇದೆ ಅವ್ರ ಸಂದರ್ಶನ ಇದೆ ಒಂದು ಗಂಟೆ ಮೂವತ್ತೆಂಟು ನಿಮಿಷ ಇದೆ ದಯವಿಟ್ಟು ಹೆಣ್ಮಕ್ಳು ನೋಡಿ ಅದನ್ನ ತುಂಬಾ ಇನ್ಸ್ಪೈರ್ ಆಗ್ತೀರ ತಪ್ಪುಗಳಿರ್ಬೋದು ಅವ್ರ ಮಾತುಗಳಲ್ಲಿ ಎಲ್ವೂ ಸರಿ ಇರುತ್ತೆ ಅಂತ ಅಲ್ಲ ಆದರೆ ಅವರ ಸಂದರ್ಶನವನ್ನು ನೋಡಿದ್ರೆ ಒಬ್ಬ ಒಂಟಿ ಹೆಣ್ಮಗಳು ಹೆಂಗೆ ಗೆದ್ದು ನಿಲ್ಬೋದು ಈ ಸಮಾಜದ ಜೊತೆನಲ್ಲಿ ಯಾವ ಮಟ್ಟಕ್ಕೆ ತಲುಪುದು ಮತ್ತೆ ಯಾಕೆ ಆಂಬಿಷನ್ ಅಂತದ್ದು ಏನ್ ಗುರಿ ನಿಮ್ದು ಅಂತ ಕೇಳಿದ್ರೆ ಆಸ್ಕರ್ ಗೆಲ್ಲೋದು ಅಂತಾರೆ ಆಮೇಲೆ ನೀವು ತಮಾಷೆ ಅನ್ಕೊಳ್ಳಿ ತೊಂದರೆ ಇಲ್ಲ ಆದರೆ ಅವ್ರ ಕನಸು ಹರೀಶ್ ನಾಗರಾಜ್ ಅವರು ಮುಂದಿನ ಸರಿ ನಮಗೆ ಇಲ್ಲೇ ಕುತ್ಕೊಂಡು ಇಂಟ್ರೂ ಮಾಡೋಣ ಇಲ್ಲ ಸರ್ ನನ್ನ ಪ್ರೈವೇಟ್ ಅಲ್ಲಿ ಕುತ್ಕೊಂಡು ಇಂಟ್ರೂ ಮಾಡೋಣ ಬಾ ಎಂತ ಆತ್ಮವಿಶ್ವಾಸ ಅದು ಆಸ್ಕರ್ ಗೆದ್ದು ಬಂದು ನಾನು ಯಾರ್ಯಾರಿಗೆ ಥ್ಯಾಂಕ್ಸ್ ಹೇಳ್ಬೇಕು ಅವ್ರು ಹೇಳ್ತೀನಿ ಅಂತಾರೆ ಒಂದು ನೂರು ಕೋಟಿ ರೂಪಾಯಿ ಬಂಗಲೆ ಕಟ್ಟಿರ್ತೀನಿ ನಾವು ಅಲ್ಲಿ ಕುತ್ಕೊಂಡು ಮಾತಾಡೋಣ ಒಂದು ಇಪ್ಪತ್ತೈದು ಜನ ಹೆಣ್ಣು ಮಕ್ಕಳನ್ನ ನನ್ನ ಕುಟುಂಬವಾಗಿ ಅನಾಥ ಹೆಣ್ಮಕ್ಳನ್ನ ಸಾಕಬೇಕು ಎಂತ ಸದುದ್ದೇಶದ ಗುರಿಗಳವೆಲ್ಲ ಅದ್ಭುತವಾದ ಹೆಣ್ಣು ಅದ್ಭುತವಾದ ಹೆಣ್ಮಗಳು ಅಂತ ಹೆಣ್ಣುಮಗಳ ಕೈನಲ್ಲಿ ಕಣ್ಣಲ್ಲಿ ನೀರಾಕ್ಸಿ ಅವಳಿಗೆ ಅವ್ರಿಗೆ ಗ್ಲೋ ಅನ್ಸಿ ಏನ್ರೋ ಸಿಗತ್ತೆ ನಿಮ್ಗೆಲ್ಲ ಅವನಿದ್ರು ನೀ ಯಾ ಪಾ ನಾನು ಅವ್ರ ಉಪಯೋಗಿಸಿರೋ ಪಾಷೆಗಳು ಅವ್ರಿಗೆ ಬಂದಿರೋ ಕಮೆಂಟ್ಗಳು ಇದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ ಅಷ್ಟು ಕೆಟ್ಟದಾಗಿದೆ ಅಷ್ಟು ಕೊಳಕಾಗಿದೆ ಒಬ್ಬ ಹೆಣ್ಮಗಳ ಆತ್ಮಸ್ಥೈರ್ಯವನ್ನು ಕುಗ್ಸೋ ರೀತಿನಲ್ಲಿ ಇದೆ ಬಹುಶಃ ಅವ್ರೇನು ಪದೇ ಪದೇ ಹೇಳೋ ಮಾತು ಏನೋ ಅಪ್ಪ ಅಮ್ಮನ್ಗೆ ಇವ್ರು ಹುಟ್ಟಿದಾರ ಆ ತಾಯಿ ಹೊಟ್ಟೆಲಿ ಹುಟ್ಟಿದಾರ ಇವರು ತಂಗಿ ಜೊತೆ ಬೆಳೆದಿದಾರ ಅಕ್ಕ ಜೊತೆ ಬೆಳೆದಿದಾರ ಇವ್ರಿಗೂ ಮನೆಯಲ್ಲಿ ಹೆಂಡತಿ ಮಕ್ಕಳು ಹೆಣ್ಮಕ್ಳು ಇದಾರ ನಾನು ಸ್ನೇಹಿತರೆ ಈ ಮೂಲಕ ಆ ಮಂಜು ಏನೋದು ತಮ್ಮ ಭೂಮಿಕಾ ದೇಶಪಾಂಡೆ ಅವ್ರಿಗೆ ಅಥವಾ ಭೂಮಿಕಾ ಮಂಜುನಾಥ್ ಅಥವಾ ಭಾಗ್ಯಶ್ರೀ ಮಂಜುನಾಥ್ ಇವ್ರಿಗೆ ಬೇರೆ ಬೇರೆ ಹೆಸರುಗಳಿದ್ದಾರೆ ಅಂದ್ರೆ ಹುಟ್ಟ ಹೆಸರು ಎಜುಕೇಶನ್ ಹೆಸರು ಅದೆಲ್ಲ ಅವ್ರಿಗೆ ಹೇಳೋದು ಎಂಥದ್ದೇ ಸಂದರ್ಭದಲ್ಲಿ ನೀವು ನಿಮ್ಮ ಇಂಟ್ರ್ಯೂನಲ್ಲಿ ತುಂಬ ತುಂಬಾ ನಾನು ಎಷ್ಟು ಆತ್ಮವಿಶ್ವಾಸದಿಂದ ಎಂಥದ್ದು ಸವಾಲುಗಳನ್ನ ಗೆದ್ದಿ ಅಂತ ಹೇಳ್ಕತೀರಿ ಕೊನೆ ಕಣ್ಣೀರು ಹಾಕಿದ್ರಿ ನಾನು ಎಲ್ಲವನ್ನೂ ಮೀರಿ ನಿಲ್ತೀನಿ ಅಂದ್ರೆ ಮತ್ತೆ ಕಣ್ಣೀರು ಹಾಕಿದ್ರಿ ಈ ಸಮಾಜ ನಿಮ್ ಜೊತೆಲಿರುತ್ತೆ ನಿಮ್ಮಂತವ್ರ ಇರುತ್ತೆ ಈ ಸಮಾಜದ ನಾನು ಏನಾದ್ರು ಸಾಧಿಸ್ತೀನಿ ಗೆಲ್ತೀನಿ ಅನ್ನೋರ್ ಜೊತೆ ಖಂಡಿತವಾಗ್ಲು ಇರ್ತದೆ ನೀವು ಕಣ್ಣೀರು ಹಾಕ್ಬಾರ್ದೀನಿ ಮುಂದೆ ಮತ್ತೆ ಯಾರ್ಯಾರು ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟಾಗೆಲ್ಲ ಏನೇನೆಲ್ಲ ಟ್ರಾವೆಲ್ ಮಾಡಿದಾರಲ್ಲ ಅವ್ರ ಮೇಲೆ ನೀವೇನು ಐ ಆರ್ ಮಾಡಿಸಿದೀರಿ ಅಂತ ಹೇಳ್ತಾ ಇದ್ರಲ್ಲ ಖಂಡಿತವಾಗ್ಲೂ ಅದು ಐ ಆರ್ ನಿಲ್ಬಾರ್ದು ಅವರು ಜೈಲಿಗೆ ಹೋಗೋವರೆಗೂ ಕೂಡ ನಾವು ನಿಮ್ ಜೊತೆಯಲ್ಲಿ ಸಮಾಜ ನಿಮ್ ಜೊತೆಯಲ್ಲಿರುತ್ತೆ ಸಮಾಜ ನಿಮ್ ಜೊತೆಲಿರುತ್ತೆ ಖಂಡಿತವಾಗ್ಲೂ ಹೇಳ್ತಾ ನೀವು ಧೈರ್ಯವಾಗಿರಿ ವೈಯಕ್ತಿಕವಾಗಿ ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ ಕಾಂಗ್ರಾಟ್ಸ್ ಜೀವನದಲ್ಲಿ ಸಾವಿರಾರು ಗೆಲುವುಗಳು ನಿಮ್ದಾಗ್ಲಿ ನಿಮ್ಮಂತ ಒಬ್ಬ ಹೆಣ್ಮಗಳಿಗೆ ನಾವು ಬೆಂಬಲ ಕೊಡೋದ್ರ ಮೂಲಕ ನಿಮ್ಮ ತರದ ಸಂಕಷ್ಟದಲ್ಲಿರೋರು ಮತ್ತು ನಿಮ್ಮ ತರದ ಗುರಿಗಳನ್ನ ಇಟ್ಕೊಂಡಂತ ಲಕ್ಷಾಂತರ ಹೆಣ್ಮಕ್ಳಿಗೆ ಭರವಸೆಯನ್ನು ತುಂಬುವಂತ ಕೆಲಸವನ್ನ ನಾವು ವೈಯಕ್ತಿಕವಾಗಿ ಮಾಡ್ತೀನಿ ಈ ಸಮಾಜವು ನಿಮ್ ಜೊತೆಲಿರುತ್ತೆ ಧೈರ್ಯವಾಗಿರಿ ಬೆಸ್ಟ್ ಆಫ್ ಲಕ್ ಗುಡ್ ಲಕ್ ಚೆನ್ನಾಗಿರಿ ಲೈಫ್ ಅಲ್ಲಿ ತುಂಬಾ ಒಳ್ಳೇದಾಗಲಿ ನಿಮ್ಗೆ ನಮಸ್ಕಾರ ಜೈಬೀನ್